ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಏನು ಇಪ್ಪತ್ತು ಜನ ಇದ್ದರು. ಅದರಲ್ಲಿ ಬಹಳಷ್ಟು ಜನ ಮದುವೆ ಆಗದಿರುವಂಥ ಹೆಣ್ಮಕ್ಳು ಹಾಗೂ ಗಂಡು ಮಕ್ಕಳು ಇದ್ದರು. ಅದರಲ್ಲಿ ಭಾಳಷ್ಟು ಜನರಿಗೆ ಬಿಗ್ ಬಾಸ್ ಮುಗಿದ ಮೇಲೆ ಮದುವೆ ಆಗಬೇಕು ಅನ್ನುವಂಥ ಏನೋ ಒಂದು ಇದರಲ್ಲೇ ಕಾನ್ಸೆಪ್ಟಲ್ಲೇ ಇದ್ದರು ಅವರು. ಅದಕ್ಕೋಸ್ಕರನೇ ಬಿಗ್ ಬಾಸ್ ಗೆಲ್ಲಬೇಕು ಅನ್ನುವಂಥ ಆಸೆ ಇತ್ತು ಅವರಿಗೆ. ಅದರಲ್ಲಿ ಈ ಹನುಮಂತ ಕೂಡ ಒಬ್ಬ ಏನ್ರಿ, ಅವನು ಹೇಳ್ತಾನೆ, ಈ ಮನೆಯಲ್ಲಿ ಏನು ಇಷ್ಟಪ್ಪ ನಿನಗೆ ಅಂತ ಒಂದು ಸುದೀಪ್ ಸಾಹೇಬರು ಕೇಳಿದಾಗ, ಎಲ್ಲಿ ಇಷ್ಟ ನೀ ಬಿಗ್ ಬಾಸ್ ಮನೆಯಲ್ಲಿ ಅಂತ ಕೇಳಿದಾಗ, ನನಗೆ ಬಿಗ್ ಬಾಸ್ ಏನು ಮನೆ ಏನು ಬಾಗಿಲು ಇಷ್ಟ ರೀ, ಯಾಕಂದರೆ ಬಿಗ್ ಬಾಸ್ ಮನೆ ಬಾಗಿಲು ದೇವಸ್ಥಾನದ ಬಾಗಿಲು ಇದ್ದಂಗೆ ರೀ ಅನ್ನುವಂಥ ಮಾತನ್ನು ಹೇಳಿ ಅಲ್ಲಿ ಹಸ್ತದ ಗುರುತನ್ನು ಹಾಕ್ತಾನೆ ಬಣ್ಣದಿಂದ. ಇದು ಅವನ ವ್ಯಕ್ತಿತ್ವ. ಆದರೆ ಉಳಿದವರು ಏನೇನೋ ಹೇಳಿದ್ರು ಬಿಡಿ. ಹೀಗೆ ಈಗ ಮದುವೆ ಆದವರೆಲ್ಲ ತಮ್ಮ ಪಾಡಿಗೆ ತಾವು ಆಡ್ತಿದ್ರೆ ಮದುವೆ ಆಗದೇ ಇರೋರಿಗೆ ರೆಕ್ಕೆ ಪುಕ್ಕೆ ಇತ್ತು, ಗೆದ್ಬಿಟ್ಟು ಮದುವೆ ಆಗೋಣ ಅನ್ನುವಂಥ ಮಾತಲ್ಲಿ. ಈಗ ಆ ವಿಷಯಕ್ಕೆ ಬಂದರೆ ತ್ರಿವಿಕ್ರಮ್ ಅವರು, ಭವ್ಯ ಗೌಡರವರು, ಚೈತ್ರ ಕುಂದಾಪುರವರು, ಮೋಕ್ಷಿತಾ ಪೈ ಅವರು, ಮೊದಲೆಲ್ಲ ಏನು ಐಶ್ವರ್ಯ ಸಿಂಧೋಗಿ ಅವರು, ಹೀಗೆ ಮತ್ತು ಅನುಷಾರವರು, ಈಗ ಭಾಳಷ್ಟು ಜನ ಮದುವೆ ಆಗದೆ ಇರುವಂಥವ್ರು ಇದ್ದರು. ಅದರಲ್ಲಿ ಭವ್ಯ ಗೌಡ ಅವರ ಅಕ್ಕ ತಂಗಿಯರು ಮದುವೆ ಆಗದೆ ಇರೋರು ಅನ್ನುವಂಥ ಒಂದು ಮಾತು ಕೇಳಿದ್ದೆ ನಾನು. ಅವ್ರ ಅಕ್ಕನು ಮುಖ್ಯವಾಗಿ ನಾನು ನಮ್ಮ ಅಕ್ಕನ ಮದುವೆ ಮಾಡಬೇಕು ಅನ್ನುವಂಥ ಮಾತು ಒಂದು ಸಾರಿ ಭವ್ಯ ಗೌಡರವರು ಹೇಳಿದರು ಬಿಗ್ ಬಾಸ್ ಮನೆಯಲ್ಲಿ ಕೂಡ ಅನಿಸುತ್ತೆ. ಹೀಗೆ ಇದ್ದಾಗ ಅವ್ರು ಯಾರೂ ಫಿನಾಲೆ ಗೆಲ್ಲಿಲ್ಲ, ರನ್ನರ್ ಅಪ್ಗೂ ಬರಲಿಲ್ಲ. ತ್ರಿವಿಕ್ರಮ್ ಮಾತ್ರ ರನ್ನರ್ ಅಪ್ಗೆ ಬಂದರು. ಆದರೆ ಅವ್ರು ಸಿಕ್ಕಿಂತ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅವ್ರ ಮದುವೆಗೆ ಯಾವುದಕ್ಕೂ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಹನುಮಂತರವರು ಏನ್ರಿ, ಅವರು ಏನೋ ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು ಮೂವತ್ತು ವರ್ಷದ ಆಸುಪಾಸು ಇದ್ದಾರವರು. ಅವ್ರಿಗೆ ಕೂಡ ಮದುವೆ ಆಗಬೇಕು ಅನ್ನುವಂಥ ಆಸೆ ಇತ್ತು. ಬಹಳಷ್ಟು ಜನ ಯಾವಾಗ ಮದುವೆ ಆಗ್ತೀಯಾ ಯಾವಾಗ ಮದುವೆ ಆಗ್ತೀಯಾ ಅನ್ನುವಂಥ ಮಾತು ಕೇಳ್ತಾ ಇದ್ದರು. ಹಾಗೆ ಈ ಮೋಕ್ಷಿತ ಅವ್ರಿಗೂ ನೀನು ಯಾವಾಗ ಮದುವೆ ಆಗ್ತೀಯಾ, ಬಿಗ್ ಬಾಸ್ ಮುಗಿದ ಮೇಲೆ ಮದುವೆ ಆಗು ಅನ್ನೋಂಥ ಮಾತನ್ನು ಅವ್ರ ತಾಯಿಯವರು ಫ್ಯಾಮಿಲಿ ರೌಂಡಲ್ಲಿ ಬಂದಾಗ ಹೇಳಿದರು. ತ್ರಿವಿಕ್ರಮ್ ಕೂಡ ನೀವು ಸೀತಾ ಏನದು ರಾಧಾಕೃಷ್ಣನ್ ಥರ ಇದ್ದೀರಾ ಅನ್ನುವಂಥ ಮಾತನ್ನು ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಬಗ್ಗೆ ಹೇಳಿದರು. ತ್ರಿವಿಕ್ರಮ್ ತಾಯಿ ತಂದೆನೂ ಅದು ಹೇಳಿದರು. ಹಾಗೂ ಭವ್ಯಗೌಡರವರ ಅಕ್ಕ ಅವರು ಅದು ಆಶೆನೂ ಅದೇ ಆಗಿತ್ತು ಅನಿಸುತ್ತೆ ಒಳಗೊಳಗೆ. ಈ ರೀತಿ ಎಲ್ಲರೂ ಮದುವೆ ಆಗಬೇಕು ಅನ್ನೋರೇ ಹೊರತು ಯಾರೂ ಸುಮ್ಮನೆ ಬಂದಿರಲಿಲ್ಲ. ಈಗ ಬ್ಯಾಚುಲರ್ಸ್ ಇದ್ದವ್ರು ಮದುವೆ ಆಗಲೇಬೇಕು ಅನ್ನುವಂಥ ಒಂದು ಗುರಿ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ. ಈ ರೀತಿ ಇದ್ದಾಗ ಯಾರು ಕೂಡ ಫಿನಾಲೆ ಹತ್ರನೂ ಬರಲಿಲ್ಲ ತ್ರಿವಿಕ್ರಮ್ ಬಿಟ್ಟು. ಅಲ್ಲಲ್ಲೇ ಅಲ್ಲಲ್ಲೇ ಸಿಕ್ಕ ಸಿಕ್ಕಷ್ಟು ಚಿಕ್ಕ ಚಿಕ್ಕ ಮೊತ್ತದ ಅಮೌಂಟ್ಗಳನ್ನು ತೊಗೊಂಡು ಹೋಗ್ಬಿಟ್ರೆ ಹನುಮಂತ ಫಿನಾಲೆ ಗೆದ್ದೇ ಬಿಟ್ಟ. ಉಳಿದವರಿಗೆ ಸಿಕ್ಕಷ್ಟು ಅಮೌಂಟು ಯಾವುದಕ್ಕೂ ಆಗ್ತಿರ್ಲಿಲ್ಲ, ಅವ್ರ ಆಭರಣಗಳು ಬಟ್ಟೆ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಆದರೆ ಇವನು ಫಿನಾಲೆ ಗೆದ್ಬಿಟ್ಟ, ಐವತ್ತು ಲಕ್ಷದ ಒಡೆ ಆಗ್ಬಿಟ್ಟ.
ಇವನ ಆಸೆ ಏನಾಗಿತ್ತು? ಇವನ ಆಸೆನೂ ಅದೇ, ತಾನು ಮದುವೆ ಆಗ್ಬೇಕು ಅನ್ನುವಂಥ ಆಸೆ. ತನಗೆ ಅತ್ತೆ ಮಗಳು ನೋಡಿದಾರೋ ಅಥವಾ ಬೇರೆ ಏನಿದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನಿಗೂ ಮದುವೆ ಆಗ್ಬೇಕು ಅನ್ನುವಂಥ ಆಸೆ. ತಂದೆ ತಾಯಿ ಆಸೆನೂ ಅದೇ. ಈ ಮನೆಯಲ್ಲಿ ಕಿಚ್ಚ ಸುದೀಪರು ಅದನ್ನೇ ಕೇಳ್ತಾಯಿದ್ರು, ಏನಪ್ಪ ಮದುವೆ ಯಾವಾಗ ಅಂತೇಳಿ. ನೋಡಿ, ಒಂದು situation, Bigg Boss winner announce ಮಾಡೋ ಮೂಮೆಂಟಲ್ಲಿ ಏನು ಹನುಮಂತರವರು ಏನು ಚುಡಾಯಿಸ್ತಿದ್ರೆ ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಹಾಗೂ ಹನುಮಂತಗೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಎತ್ತೋ ಥರ ಏನು ಅವರಿಗೆ ಟೆನ್ಷನ್ ಕೊಡ್ತಾಯಿದ್ರೆ ಹನುಮಂತ ಅವ್ರು ಹೇಳ್ತಾರೆ, ಲಘುನ ಹೇಳ್ಬಿಡ್ರಿ ಸರ್, ತುದಿ ಮೇಲೆ ಬಂದು ನಿಂತೈತೆ ಅನ್ನುವಂಥ ಮಾತು, ಹುಚ್ಚಿ ಬಂದೈತೆ ಅನ್ನುವಂಥ ಮಾತನ್ನು ನೋಡಿ ಕಾಮಿಡಿ ಟೈಪ್ ಹೇಳ್ತಾನೆ. ಅದು ಅವನ ವ್ಯಕ್ತಿತ್ವ. ಕಾಮಿಡಿಯಾಗಿ ಆಡ್ತಿದ್ದೆ, ಯಾವುದೇ ಆಟನ ಯಾವುದು ಸೀರಿಯಸ್ ತೊಗೊಳ್ತಾ ಇರಲಿಲ್ಲ. ಎಷ್ಟೇ ಟೆನ್ಷನ್ ಆದರೂ ಕೂಡ ಅದನ್ನು ಕಾಮಿಡಿ ಮುಖಾಂತರ ಮನಸ್ಸಲ್ಲಿ ಬಗೆಹರಿಸ್ಕೊಂಡ್ಬಿಡ್ತಿದ್ದ. ಅದು ಅದೇನು ಉದ್ವೇಗ ಯಾವುದೇ ರೀತಿಯಿಂದ ಭಯ ಇದ್ದರೆ. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಲಿಂದ ಕಿಚ್ಚ ಸುದೀಪ್ ಅವರಿಗೆ ಮಾತ್ರ ಸಖತ್ತಾಗಿ ಏನು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ ಹನುಮಂತು. ಅವರು ಸಿಕ್ಕಾಪಟ್ಟೆ ನಗ್ತಿದ್ರು ಹನುಮಂತನ ಮಾತಿಗೆ, ಅವನ ಆಟಕ್ಕೆ, ಅವನ ಟಾಸ್ಕಿಗೆ ಸಖತ್ತಾಗಿ ನಗ್ತಾಯಿದ್ರು. ಅವನು ಫುಲ್ಲು ಮಜಾ ಮಾಡ್ತಿದ್ರು ಕಿಚ್ಚ ಸುದೀಪ್ ಸಾಹೇಬರು ಏನು ಹನುಮಂತನ ಆಟದಿಂದ. ಒಂದೂವರೆ ಎರಡು ತಾಸು ನಿಂತ್ಕೊಂಡು ಎರಡು ದಿನ ಎಲ್ಲ ಸ್ಪರ್ಧಿಗಳಿಗೆ ಪಾಠ ಹಿಡ್ತಿದ್ದಂತಹ ಕಿಚ್ಚ ಸುದೀಪ್ರವರು ಹನುಮಂತನ ಆಟದಿಂದ, ಅವನ ಕಾಮಿಡಿಯಿಂದ ಮನಸ್ಸು ಹಗುರವಾಗಿ ರಿಲ್ಯಾಕ್ಸ್ ಆಗಿ ಯಾವುದೇ ದಣಿವಿಲ್ಲದೆ ಥರ ಏನು ನಿಂತ್ಕೊಂಡೇ ಪಾಠವನ್ನು ಮಾಡ್ತಾಯಿದ್ರು ಅವರಿಗೆ. ಆಗ ಹನುಮಂತ ಏನು ಕಪ್ಪು ಗೆದ್ಬಿಟ್ನಲ್ಲ, ಅವಾಗ ಕೇಳ್ತಾರೆ, ಏನು ಮಾಡ್ತೀಯಪ್ಪ ಅಂತ ಹೇಳಿದರೆ, ಹುಡುಗಿ ನೋಡಿದೆಯೇನಪ್ಪ ಅಂತ ಹೇಳಿದರೆ ಸುಮ್ಮನೆ ನಗ್ತಾನೆ ಹನುಮಂತು ಮುಗ್ಧವಾಗಿ. ಅವರ ತಂದೆ ತಾಯಿಗಳಿಗೆ ಕೇಳ್ತಾನೆ ಕಿ ಕಿಚ್ಚ ಸುದೀಪ್ ಅವರು, ಏನಪ್ಪ ಹುಡುಗಿ ನೋಡಿದ್ದೀರಾ ಅಂತ. ಇಲ್ರಿ ನೋಡಿಲ್ರಿ ಅಂತಾಳೆ. ಇಲ್ಲಮ್ಮ ನೋಡ್ಕೊಂಡಿದ್ದಾನೆ ಅನ್ನುವಂಥ ಮಾತು ಕಿಚ್ಚ ಸುದೀಪ್ ಅವರು ಹನುಮಂತವ್ರವ್ರ ತಾಯಿಗೆ ಹೇಳ್ತಾರೆ. ಯಾಡಿಯೇ ಅನ್ನುವಂಥ ಮಾತು ನ್ಯಾಚುರಲ್ ಆಗಿ ಹೇಳ್ತಾನೆ ಹನುಮಂತ ಹನುಮಂತನ ತಾಯಿ ಹೇಳ್ತಾಳೆ. ಅದು ಲಂಬಾಣಿ ಭಾಷಿಗರ ಒಂದು ಆಕಸ್ಮಿಕ ಯಾವುದಾದ್ರೂ ಉತ್ತರ ಸಿಕ್ಕರೆ ಹೇಳುವಂಥ ಮಾತದು, ಯಾಡಿರಿ ಬಾಪುರಿ ಅನ್ನುವಂಥ ಒಂದು ಡೈಲಾಗ್ ಇರುತ್ತೆ. ಆ ರೀತಿ ಆಯಮ್ಮ ಆಶ್ಚರ್ಯವನ್ನು ಚಕಿತಪಡಿಸ್ತಾಳೆ, ವ್ಯಕ್ತಪಡಿಸ್ತಾಳೆ. ಇಲ್ಲಮ್ಮ ನಾವು ಮಾಡಿಬಿಡೋಣ ಮದುವೆ, ಹಂಗೇನಾದರೂ ಸಿಕ್ಕರೆ ನೀವು ಮದುವೆ ಮಾಡಿಬಿಡ್ತೀರಾ ಅಂದರೆ ಆಯ್ತು ಬಿಡ್ರಿ ನೋಡೋಣ, ಇನ್ನೂ ಹುಡುಗಿ ನೋಡಿಲ್ಲ, ಮದುವೆ ಮಾಡ್ತೀವಿ ಬಿಡ್ರಿ, ಅದಕ್ಕೇನೈತೆ ಮದುವೆ ಮಾಡೋಣಂತೆ ಐತೆ ನಮಗೆ ಅಂತ ಅನ್ನುವಂಥ ಮಾತು ಆಯಮ್ಮ ಹೇಳ್ತಾಳೆ. ಇಲ್ಲ ನೀವೇನು ನೋಡೋದು ಬೇಡ, ಅವ್ನು ನೋಡ್ಕೊಂಡ್ಬಿಟ್ಟಿದ್ದಾನೆ ಅನ್ನುವಂಥ ಮಾತು ಹೇಳ್ತಾನೆ ಕಿಚ್ಚ ಸುದೀಪರವರಿಗೆ. ಏ ಇಲ್ಲ ಬ ಇಲ್ಲ ಸರ್ ನೋಡಿಲ್ಲ ನಾವು ಅನ್ನುವಂಥ ಮಾತು ಅವ್ರ ತಾಯಿ ಹೇಳಿದಾಗ, ಇಲ್ಲ ನೀವು ನೋಡಿಲ್ಲ ನೋಡಿಲ್ಲ ಅಂದರೆ ಮತ್ತೆ ಬೇರೆ ಕತೆ ಆಗುತ್ತೆ, ಅವ್ನು ನೋಡಿದ್ದಾನೆ, ನೀವು ಅವನಿಗೆ ಮಾಡಿಸ್ಬಿಡಿ ಮದುವೆ ಅನ್ನುವಂಥ ಮಾತು ಹೇಳಿದಾಗ, ಆಯ್ತು ಬಿಡ್ರಿ ನಾವು ನೀವು ಎಲ್ಲರೂ ಕೂಡಿ ಲಗ್ನ ಮಾಡ್ಸೋಣ ಬಿಡ್ರಿ ಅನ್ನುವಂಥ ಮಾತನ್ನು ಹನುಮಂತ ಅವರ ತಾಯಿ ತಂದೆ ಕೂಡ ಬಾಯಿ ಸೇರಿಸಿದಾಗ ಅಲ್ಲಿ ಸಮಸ್ಯೆ ಬಗೆಹರಿಯುತ್ತೆ. ಹನುಮಂತು ಅವರ ತಂದೆಯ ಉತ್ತರದಿಂದ ಕಿಚ್ಚ ಸುದೀಪ್ ಅವರಿಗೆ ಸಮಾನ ಸಮಾಧಾನ ಆಗುತ್ತೆ. ಆಯ್ತು ಬಿಡ್ರಿ, ಮಾಡ್ಸೋಣ, ನಿಮ್ಮ ಮನೆಗೆ ಬರ್ತೀನಿ, ಎಲ್ಲ ಸೇರಿ ಮಾಡೋಣ, ಆ ಥರ ಈ ಥರ ಸಮಥಿಂಗ್ ಹೇಳ್ತಾರೆ. ಇದು ನೋಡಿ, ಇದು ಕತೆ. ಹಿಂಗೆ ಹನುಮಂತ ಬಿಗ್ ಬಾಸ್ ಗೆದ್ದೇ ಬಿಟ್ಟ ಮೇಲೆ ಸಾಕಷ್ಟು ಹಣನೂ ಬಂದಿದೆ. ಐವತ್ತು ಲಕ್ಷ ಪ್ರೈಸ್ ಮನಿ ಒಂದು, ಸ್ಯಾಲ್ರಿ ಅಂಥೇಳಿ ಒಂದು ಮಿನಿಮಮ್ ಒಂದು ಆರು ಏಳು ಲಕ್ಷ, ಒಂದು ಎಂಟು ಲಕ್ಷದವರೆಗೆ ಅಂದಾಜು ಬಂದಿರ್ಬೋದು. ಇದೆಲ್ಲ ಇವನಿಗೆ ಮದುವೆಗೆ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಆಸೆ ಇದೆ ಅವನಿಗೆ, ಮನೆ, ಒಂದು ಮನೆ ಇದೆ, ಅದಕ್ಕೆ ಮೇಲೆ ಸೀಟ್ ಇದೆ, ಅವನ್ನೆಲ್ಲ ತೆಗೆದು ಏನು ಆರ್ ಸಿ ಟೈಪ್ ಏನೋ ಹಾಕಬೇಕು ಅನ್ನುವಂಥ ಮಾತನ್ನು ಒಂದು ಟಿ ವಿ ಸಂದರ್ಶನದಲ್ಲೂ ಹೇಳ್ತಾನೆ. ಇದು ಹನುಮಂತನ ಕತೆ. ಒಂದು ಮದುವೆ ಮಾಡ್ಕೊಳ್ಳೋದು, ಇನ್ನೊಂದು ಮನೆ ಕಟ್ಸ್ಕೊಳ್ಳೋದು. ಬಂದಿರೋ ಪ್ರೈಸ್ ಮನಿ ಐವತ್ತು ಲಕ್ಷದಲ್ಲಿ ಥರ್ಟಿ ಪರ್ಸೆಂಟ್ ಏನೋ something T D S government tax ಹೋಗುತ್ತೆ. ಉಳ್ದಂಗೆ ಮೂವತ್ತೆರಡರಿಂದ ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷದವರೆಗೆ ಹಣ ಬರ್ಬೋದು ಹನುಮಂತಿಗೆ. ಇನ್ನು ಮುಟ್ಟಿರ್ಲಿಕ್ಕೆಲ್ಲ ಅನಿಸುತ್ತೆ, ಕೊಡ್ಬೋದು. ಈ ರೀತಿ ಹನುಮಂತ ಹಾಗೂ ಆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥರ ಮದುವೆ ಕನಸಾಗಿತ್ತು ಬ್ಯಾಚುಲರ್ಸ್ಗಳ. ಇದರಲ್ಲಿ ಹನುಮಂತನ ಆಸೆ ಈಡೇರಿದೆ ಅಂತಲೇ ಹೇಳ್ಬೋದು. ಅವರು ಹುಡುಗಿನೂ ನೋಡ್ತೀವಂತ ತಂದೆ ತಾಯಿನೂ ಹೇಳಿದ್ದಾರೆ. ಅವ್ರು ಯಾರನ್ನು ನೋಡ್ತಾರೋ ಅವ್ರನ್ನ ಮದುವೆ ಮಾಡ್ತೀವಿ ಅನ್ನುವಂಥ ಮಾತನ್ನು ತಂದೆ ತಾಯಿ ಹೇಳಿದ್ದಾರೆ. ನಾವು ನೀವು ಕೂಡಿ ಮಾಡೋಣ್ರಿ ಮದುವೆ ಅನ್ನುವಂಥ ಮಾತನ್ನು ಕಿಚ್ಚ ಸುದೀಪ್ ಅವರಿಗೆ ಹನುಮಂತನ ತಂದೆ ತಾಯಿಗಳು ಹೇಳಿದ್ದಾರೆ. ವೀಕ್ಷಕರೇ, ಇದಿತ್ತು ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರ್- ಇದ್ದವರ ಮದುವೆ ಕತೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.